ಏನಾಗಿದೆ ನಿಮ್ಮೂರಲ್ಲಿ?
ನಮ್ಮೂರಲ್ಲಿ ಇದು ಗಟರ ಡೊಂಗಿ ಜರ ರೀ.
ಹಾಂ.
ಮತ್ತು ಪಂಚಾಯತಿಗೆ ಹೇಳೋದಾತು, ಜಿಲ್ಲಾ ಪಂಚಾಯತಿಗೆ ಹೇಳೋದಾತು, ನಮ್ಮೂರ ಅಧ್ಯಕ್ಷರಿಗೆ ಹೇಳೋದಾತು ರೀ.
ಹಾಂ. ಹಾಂ.
ಅವ್ರು ಯಾರು ಸನಾಕ್ ಬಂದಿಲ್ಲ ರೀ.
ಹಾಂ, ಎಷ್ಟು ಜನ ಈಗ ಡೆಂಗ್ಯೂ ಬಂದಿದೆ ನಿಮ್ಮೂರಲ್ಲಿ ಈಗ?
ನಮ್ಮೂರಲ್ಲಿ ಈಗ ನಮ್ಮ ಓಣ್ಯಾಗ ಭಾಳ ಬಂದೈತೆ ರೀ. ಆ ಕಡೆ ಹ್ಞೂ ಆ ಕಡೆ ನಮಗೆ ಗೊತ್ತಿಲ್ಲ ರೀ.
ಹೌದಾ? ಹಾಂ, ಎಷ್ಟು ಜನ? ಹಾಂ, ನೀವು ಎಷ್ಟು ಜನ ಬಂದಿದೆ ಅಕ್ಕ? ಹಾಂ.
ನಮ್ಮ ಮನ್ಯಾನ ಮಂದಿಗೆ ಒಂದು ನಾಲ್ಕೈದು ಮಂದಿಗೆ ಹೋಗಿ ಬಂದೆ ನೋಡ್ರಿ ಕೆನ್ಸಿಗೆ.
ಹೌದಾ? ಇಲ್ಲಿ ಈ ಓಣಿಲಿ ಭಾಳ ಜನಕ್ಕೆ ಬಂದಿದ್ಯಾ?
ಹೋಗ್ಯಾರ್ರಿ, ಆ ಕಡೆನೂ ಜನ ಹೋಗ್ಯಾರ.
ಹೌದಾ? ನಿಮ್ಮೂರಲ್ಲಿ ಸುಮಾರು ಒಂದು ಐವತ್ತಾರು ಜನಕ್ಕೆ ಬಂದಿದ್ಯಾ? ಹಾಂ.
ಹ್ಞೂ, ಬಂದೈತೆ ರೀ, ಬಂದೈತಿ.
ಊರಾಗ ಎಷ್ಟು ಆಗೈತೇನು ರೀ? ನಮ್ಮ ಓಣ್ಯಾಗ ಮಾತ್ರ, ನಮ್ಮ ಓಣಿದು ಗೊತ್ತೈತೆ ರೀ.
ಹಾಂ, ನಿಮ್ಮ ಓಣಿಲಿ ಎಷ್ಟಾಗಿದೆ? ಹಾಂ.
ನಮ್ಮ ಓಣ್ಯಾಗ ನಿಮ್ಮ ಮನ್ಯಾಗ ಎರಡು ಮಂದಿನೂ ಅಲ್ಲಿ ಎರಡು
ಹಾಂ.
ನಮ್ಮ ಮನ್ಯಾಗ
ಮಂದಿ ರೀ, ನಮ್ಮ ಮನ್ಯಾಗ ಎರಡು ಮಂದಿ ಬಂದೈತೆ ರೀ.
ಹಾಂ. ಹಾಂ, ಈ ಕಡೆಯವರು, ಆ ಕಡೆ ಮನೆಯವರೆಲ್ಲ?
ಅಲ್ಲಿ
ಆ ಕಡೆ ಎಲ್ಲ
ಹಾಂ, ಬಂದು
ಬಂದಿರ್ತಾರೆ ರೀ, ಅದು ಹೋಗಿ ಬಂದಿರ್ತಾರೆ ಅಲ್ಲಿ.
ಬಂದಿರ್ತಾವ, ಅವ್ರು ಹೇಳ್ಬೇಕಲ್ರಿ.
ಬಂದಿದೆ ಡೆಂಗ್ಯೂ ಬಂದಿದೆ, ಎಲ್ಲ ಬಂದಿದೆ. ಆದರೆ ಈ ಗಟಾರದಿಂದ ಬಂದು ಬರ್ತಾ ಇದೆ, ಸೊಳ್ಳೆಗಳು ಜಾಸ್ತಿ ಆಗಿದೆ.
ಹ್ಞೂ ರೀ.
ಹ್ಞೂ ರೀ.
ಊರ್ ಗ್ರಾಮ ಪಂಚಾಯತಿಯವ್ರೇನೋ ಕ್ಲೀನ್ ಮಾಡಂಗಿಲ್ಲ?
ಅವ್ರೇನು ಕಣ್ಣ ತೆಗಿವಲ್ಲ ರೀ
ಇಲ್ರಿ ಇಲ್ರಿ.
ಆ.
ಸರ.
ಮೊನ್ನೆ ಕಿಲಿಂಗ್ ಮಾಡಕ್ಕೆ ಬಂದ್ರೆ ಇದನ್ನ ಬಿಡಿಸ್ಯಾರ್ರಿ, ಹರ್ಕತ್ ಮಾಡ್ಯಾರ ನಮ್ಮ ಓಣ್ಯಾನಾರ.
ಹಾಂ ಹಾಂ ಹಾಂ. ಹರಕದ ಇದು ಏನೋ ನೀವು ಎಲ್ಲ ಹೇಳಿದಿರ ಗ್ರಾಮ ಪಂಚಾಯತಿ ಹೋಗ್ಲಿ, ಪಿ ಡಿ ಒಗೂ ಹೇಳಿದ್ದೀರಾ, ಎಲ್ಲರಿಗೂ ಹೇಳಿದ್ರಿ.
ಹಾಂ, ಎಲ್ಲರಿಗೆ ಹೇಳೈತ್ರಿ. ಎಲ್ಲರಿಗೆ, ಹ್ಞೂ, ಎಲ್ಲರಿಗೆ ಹೇಳಿ ಬಂದಿಲ್ಲ ರೀ, ಸನ್ಯಾಕ ಬಂದಿಲ್ಲ ಯಾರು.
ಆದರೆ ಅವ್ರೇನು ಕ್ಲೀನ್ ಮಾಡಕ್ಕೆ ರೆಡಿ ಇಲ್ಲ. ರೋಗ ಬಂದು ಜನ ಸತ್ರು ಪರವಾಗಿಲ್ಲ ಅನ್ನೋಂಗಿದ್ದಾರೆ ಅವರು.
ಹಾಂ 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 ಹಾಂ, ಅಲ್ಲಿಗೆ ಬಂದಾರ.
ಆ ಥರ ಜನ ಯಾರು ಅವರು?
ಹ್ಞೂ.
ಹಾಂ.